ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಕಾಲೇಜು ಜೀವನದಿಂದಲೂ ಕೂಡ ಬಿಜೆಪಿ ಪಕ್ಷದ ಒಬ್ಬ ನಿಷ್ಠಾವಂತ ಕಾರ್ಯಕರ್ತನಾಗಿ ಹಲವಾರು ಏನು ವಿದ್ಯಾರ್ಥಿ ದೆಸೆಯಿಂದಲೂ ಕೂಡ ಹಲವಾರು ಹೋರಾಟಗಳಲ್ಲಿ ತೊಡಗಿಸಿಕೊಂಡು ಕಳೆದ ಇಪ್ಪತ್ತೈದು ವರ್ಷಗಳಿಂದ ಬಿಜೆಪಿ ಪಕ್ಷದಲ್ಲಿ ತೊಡಗಿಸಿಕೊಂಡು ಉದ್ಯಾವರ ಗ್ರಾಮ ಪಂಚಾಯಿತಿಯಲ್ಲಿ ಎರಡು ಬಾರಿ ಸದಸ್ಯರಾಗಿ, ಹಾಗೆಯೇ ಏನು ಕಾಪು ಬಿಜೆಪಿ ಮಂಡಲದಲ್ಲಿ ಸತತ ಎರಡು ಬಾರಿ ಪ್ರಧಾನ ಕಾರ್ಯದರ್ಶಿಯಾಗಿ, ಪ್ರಸ್ತುತ ಕಾಪು ಬಿಜೆಪಿ ಮಂಡಲದ ಅಧ್ಯಕ್ಷರಾಗಿ ಪಕ್ಷ ಸಂಘಟನೆಯನ್ನ ಕಳೆದ ಒಂದೂವರೆ ವರ್ಷದಿಂದ ನಿರಂತರವಾಗಿ ಮಾಡ್ತಾ ಇರುವಂತಹ ಕಾಪು ಬಿಜೆಪಿಯ ಮಂಡಲದ ಪ್ರಸ್ತುತ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಜಿತೇಂದ್ರ ಶೆಟ್ಟಿ ಉದ್ಯಾವರ ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಸರಿಯಾಗಿದ್ದೀರಾ?
ಆರಾಮ್.
ಆ, ಜಿತೇಂದ್ರ ಶೆಟ್ಟಿ ಅವರೇ, ಏನು ಕಾಪು ಬಿಜೆಪಿ ಮಂಡಲದ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸ್ತಾ ಇದ್ದೀರಾ, ಹೇಗಿದೆ ಅಧ್ಯಕ್ಷರಾಗಿ ಆಯ್ಕೆ ಆಗಿರುವಂತದ್ದು, ಹೇಗೆ ಅನ್ಸ್ತಾ ಇದೆ?
ಇಲ್ಲ, ನಾವೆಲ್ಲ ಸಂಘಟನೆಯಲ್ಲೇ ಬಂದವರು ಮತ್ತು ಸಮಾಜ ಸೇವೆಯನ್ನು ಮಾಡಿಕೊಂಡು ಬಂದವರು. ಹಾಗಾಗಿ ನಮಗೆ ಕ್ಷೇತ್ರದಲ್ಲಿ ಈ ಹಿಂದೆ ಎರಡು ಬಾರಿ ಪ್ರಧಾನ ಕಾರ್ಯದರ್ಶಿಯಾಗಿದ್ದ ಸಂದರ್ಭದಲ್ಲಿ ಒಂದಷ್ಟು ಹಿರಿಯರ ಒಡನಾಟ ಮತ್ತು ನಮ್ಮ ಕಾರ್ಯಕರ್ತರ ಆತ್ಮೀಯತೆ ಇರೋದ್ರಿಂದ ನಮಗೆ ಅಷ್ಟೇನು ಬದಲಾವಣೆ ಕಾಣ್ತಾ ಇಲ್ಲ. ಸಂಘಟನೆ ಜವಾಬ್ದಾರಿ ವಹಿಸಿಕೊಂಡು ಅದನ್ನು ನಿಷ್ಠೆಯಿಂದ ಮಾಡ್ತಾ ಇದ್ದೇವೆ.
ಓಕೆ, ಹೇಗ್ ನಡೀತಾ ಇದೆ ಈಗ ಸಂಘಟನೆ ಅಂತ ಬಂದಾಗ? ಈಗ ಒಂದು ಕಾಪು ಬಿಜೆಪಿ ಅಂತ ಬಂದಾಗ ಇಲ್ಲಿ ಬಿಜೆಪಿ ಒಂದು ಭದ್ರಕೋಟೆ ಆಗಿರುವಂತದ್ದು, ಉಡುಪಿ ಜಿಲ್ಲೆ ಬಿಜೆಪಿಯ ಸಂಪೂರ್ಣವಾಗಿ ಇರ್ತದೆ. ಹಾಗೆ ಕಾಪು ಒಂದು ರೀತಿಯಲ್ಲಿ ಬಿಜೆಪಿ ಏನು ಸಂಘಟನೆ ಕೂಡ ಸ್ಟ್ರಾಂಗ್ ಇರುವಂತದ್ದು. ನಿಮ್ಮ ಅವಧಿಯಲ್ಲಿ ನೀವು ಯಾವ ರೀತಿಯಾಗಿ ಸಂಘಟನೆ ಮಾಡ್ತಾ ಇದ್ದೀರಾ?
ನಾವು ಈಗಾಗಲೇ ಪ್ರಸ್ತುತ ಒಂದು ಐದಾರು ವರ್ಷದಿಂದ ಪಕ್ಷ ಏನಾಗಿದೆ ಅಂತ ಹೇಳಿದ್ರೆ ನಮಗೆ ಮೇ ನೇರವಾಗಿ ಯಾವ ರೀತಿ ಸಂಘಟನೆ ಮಾಡಬೇಕು ಎಂಬ ಮಾರ್ಗಸೂಚಿಯನ್ನು ನೀಡ್ತಾ ಬರ್ತಾ ಇದೆ.
ಓಕೆ
ಪ್ರತಿ ದಿವಸ ಇಂಥ ಕಾರ್ಯಕ್ರಮವನ್ನು ಮಾಡಬೇಕು, ಈ ರೀತಿ ಮಾಡಿ, ಈ ರೀತಿಯಲ್ಲಿ ಪಕ್ಷದ ರಾಜ್ಯ ಸರ ರಾಜ್ಯ ಬಿಜೆಪಿ ಆದೇಶದ ಮೇಲೆ ಯಾವುದೆಲ್ಲ ಕಾರ್ಯಕ್ರಮ ಇದೆ ಇದನ್ನು ಚಾಚು ಚಪ್ಪದೆ ಮಾಡ್ತೇವೆ. ಮತ್ತು ಒಂದಷ್ಟು ನಮ್ಮ ಕಾರ್ಯಕರ್ತರಿಗೆ ಹುರಿದುಂಬಿಸುವಂತ ಕೆಲಸ ಇರ್ಬೋದು ಮತ್ತು ನಮ್ಮ ಶಾಸಕರ ಗುರ್ಮೆ ಸುರೇಶ್ ಶೆಟ್ಟರ್ ಅವರ ಒಂದು ಹೆಚ್ಚಿನ ಮುತುವರ್ಜಿಯಿಂದ ಒಂದು ಅಲ್ಲಲ್ಲಿ ಜನಸಾಮಾನ್ಯರಿಗೆ ಮತ್ತು ಕಾರ್ಯಕರ್ತರಿಗೆ ವಿಶ್ವಾಸ ತುಂಬುವಂತ ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಇದ್ದೇವೆ.
ಓಕೆ, ಈಗ ಒಬ್ರೊಬ್ರು ಅಧ್ಯಕ್ಷದ ಸಂದರ್ಭದಲ್ಲಿ ತಮ್ಮದೇ ಆದ ಕಲ್ಪನೆ ಇರುತ್ತೆ, ಒಬ್ಬ ಅಧ್ಯಕ್ಷರಿಗೂ ಇನ್ನೊಬ್ಬ ಅಧ್ಯಕ್ಷರಿಗೂ ವ್ಯತ್ಯಾಸ ಇರುತ್ತೆ. ಹಾಗೆ ಈಗ ಪ್ರಮುಖವಾಗಿ ಜಿತೇಂದ್ರ ಶೆಟ್ಟಿ ಅವರು ಯಾವ ಒಂದು ಆಲೋಚನೆ ಅಥವಾ ನಿಮ್ಮ ಒಂದು ಕಲ್ಪನೆಯಲ್ಲಿ ಯಾವ ರೀತಿಯಾಗಿ ಪಕ್ಷ ಸಂಘಟನೆ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ನಾವು ಅಂತ ಹೇಳಿದ್ರೆ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಈ ಬಿಜೆಪಿಯಲ್ಲಿ ಸಕ್ರಿಯವಾಗಿರುವುದರಿಂದ ಇವತ್ತಿನ ರಾಜಕೀಯಕ್ಕೂ ಮತ್ತು ಒಂದು ಹತ್ತು ವರ್ಷದಿಂದ ರಾಜಕೀಯಕ್ಕೂ ಬಹಳ ವ್ಯತ್ಯಾಸ ಇದೆ. ಈಗ ಏನಾಗಿದೆ ಅಂತ ಹೇಳಿದ್ರೆ ಒಂದಷ್ಟು ಸಾಮಾಜಿಕ ಜಾಲತಾಣಗಳು ಬಹಳಷ್ಟು ಆ ಒಂದು ಉತ್ತುಂಗ ಸ್ಥಿತಿಯಲ್ಲಿ ಇರುವುದರಿಂದ ಒಂದಷ್ಟು ಸಂಘಟನೆಗೆ ಸ್ವಲ್ಪ ಕೆಲವೆಲ್ಲ ಚಿಕ್ಕ ಪುಟ್ಟ ಸಮಸ್ಯೆಗಳು ನಿರಂತರವಾಗಿ ಬರ್ತಾ ಇರ್ತವೆ.
ಎಸ್
ಆದ್ರೆ ನಮ್ದು ಉದ್ದೇಶ ಏನಂದ್ರೆ ಸಮಾಜ ಸೇವೆ ಮಾಡಬೇಕು ಮತ್ತು ಆ ಮುಖೇನ ಅಲ್ಲಿ ಪರಿಸರದಲ್ಲಿ ಒಬ್ಬ ಯುವಕ ಬೆಳೀಬೇಕು, ಅವನಿಂದ ಒಂದಷ್ಟು ಪಕ್ಷವನ್ನ ಪಕ್ಷಕ್ಕೆ ಕೊಡುಗೆಯನ್ನು ನೀಡಬೇಕೆಂಬ ನಿಟ್ಟಿನಲ್ಲಿ ಒಂದಷ್ಟು ಯುವಕರಿಗೆ ನಾವು ಸಮಾಜ ಸೇವೆ ಮಾಡಲಿಕ್ಕೆ ಉತ್ತೇಜನವನ್ನು ನೀಡುವ ಮುಖೇನ ಮತ್ತು ಪಕ್ಷವನ್ನು ಸದೃಢವಾಗಿ ಅವರ ನೆಲೆಯಲ್ಲೇ ಬಲಗೊಳಿಸುವಂತ ವ್ಯವಸ್ಥೆಯಲ್ಲಿ ನಾವು ಕಾರ್ಯಪ್ರವೃತ್ತರಾಗಿದ್ದೇವೆ.
ಆ ಪ್ರಮುಖವಾಗಿ ಜಿತೇಂದ್ರ ಶೆಟ್ಟಿ ಅವರೇ, ಅಧ್ಯಕ್ಷರಾದವರಿಗೆ ಪ್ರಮುಖವಾದ ಹಲವಾರು ಸಮಸ್ಯೆಗಳ ಅಧ್ಯಕ್ಷತೆ ಎದುರಾಗತ್ತೆ. ಅದರಲ್ಲೂ ಪ್ರಮುಖವಾಗಿ ಪ್ರತಿಯೊಬ್ಬ ಕಾರ್ಯಕರ್ತನು ಬೂತ್ ಮಟ್ಟದಿಂದ ಹಿಡಿದು ಮಂಡಲದವರೆಗಿನ ಹಿಡಿದು ಎಲ್ಲ ಹಿರಿಯ ಕಿರಿಯ ಎಲ್ಲ ನಾಯಕರನ್ನು ಕೂಡ ಒಟ್ಟಾಗಿ ತೆಗೆದುಕೊಳ್ಳಬೇಕು ಹೋಗ್ಬೇಕಾಗತ್ತೆ. ಅಂತ ಸಂದರ್ಭದಲ್ಲಿ ಕೆಲವೊಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರ್ಬೋದು, ಕೆಲವೊಂದು ಮನಸ್ತಾಪಗಳು ಬಂದೇ ಬರುತ್ತೆ. ಆ ಸಂದರ್ಭ ಆ ಮನಸ್ತಾಪಗಳನ್ನ ಹೇಗೆ ಬಗೆಹರಿಸ್ತಾ ಇದ್ದೀರಾ?
ಈಗ ಭಾರತೀಯ ಜನತಾ ಪಕ್ಷ ತುಂಬಾ ಬೆಳೆದಿದೆ, ಹಲವಾರು ನಾಯಕರಿದ್ದಾರೆ ಮತ್ತು ತುಂಬಾ ದೊಡ್ಡ ಮಟ್ಟದಲ್ಲಿ ಬೂತ್ ಮಟ್ಟದಲ್ಲಿ ಪಕ್ಷ ಸಂಘಟನೆ ಆಗಿದೆ. ಕೆಲವು ಭಿನ್ನಾಭಿಪ್ರಾಯಗಳು ಈ ಅವಕಾಶ ವಂಚಿತರಿಂದ ಇರಬಹುದು, ಆದ್ರೆ ಅವರನ್ನ ಸರಿಪಡಿಸಿಕೊಂಡು ಅವರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ನಿರಂತರವಾಗಿ ಅವರನ್ನು ಇವತ್ತು ಪಕ್ಷದ ಮುಖ್ಯವಾಹಿನಿಯಲ್ಲಿ ಸೇರಿಕೊಂಡು ಕೆಲಸ ಮಾಡುವಂತ ಕೆಲಸ ಈ ಕಾಪು ಕ್ಷೇತ್ರದಲ್ಲಿ ಆಗ್ತಾ ಇದೆ. ಮತ್ತು ಯಾವುದೇ ಒಂದು ಸಂತೋಷ ಅಂತ ಹೇಳಿದ್ರೆ ಕಾಪು ವಿಧಾನಸಭಾ ಕ್ಷೇತ್ರದಲ್ಲಿ ಯಾವುದೇ ಭಿನ್ನಾಭಿಪ್ರಾಯಗಳಿಲ್ಲದೆ ಪಕ್ಷ ಸಂಘಟನೆ ನಡೀತಾ ಇದೆ.
ಓಕೆ, ಪ್ರಮುಖವಾಗಿ ಜಿತೇಂದ್ರ ಶೆಟ್ಟಿ ಅವರೇ, ಈಗ ಪಕ್ಷ ಅಂತ ಬಂದಾಗ ನೀವು ಕೂಡ ಕಳೆದ ವಿದ್ಯಾರ್ಥಿ ದೆಸೆಯಿಂದಲೂ ಕೂಡ ಬಿಜೆಪಿಯಿಂದಲೇ ನೀವೇನು ಪೂರ್ಣ ಪ್ರಜ್ಞೆ ಕಾಲೇಜಲ್ಲಿ ವ್ಯಾಸಂಗ ಮಾಡ್ತಿದ್ರು ಕೂಡ ಬಿಜೆಪಿ ಪಕ್ಷದಲ್ಲಿ ತೊಡಗಿಸಿಕೊಂಡಿರುವಂತದ್ದು.
ಹೌದು.
ಯಾಕೆ ಕಳೆದ ಇಪ್ಪತ್ತೈದು ವರ್ಷಗಳಲ್ಲಿ ನಿರಂತರವಾಗಿ ಬಿಜೆಪಿಯಲ್ಲಿ ಇದರ ಹಲವಾರು ಜವಾಬ್ದಾರಿಗಳನ್ನು ನಿರ್ವಹಿಸಿದ್ದಾರೆ, ಬಿಜೆಪಿ ಪಕ್ಷದ ಬಗ್ಗೆ ಅಷ್ಟೊಂದು ಆಸಕ್ತಿ ಯಾಕೆ?
ಯಾಕಂತ ಹೇಳಿದ್ರೆ ನಾವು ನಾವೆಲ್ಲ ಯಾವುದೇ ಅಪೇಕ್ಷೆ ಫಲಾಪೇಕ್ಷೆ ಇಟ್ಟು ಪಕ್ಷದಲ್ಲಿ ಕೆಲಸ ಮಾಡಿದವರಲ್ಲ. ನಾವು ಈ ಬಾರಿ ಅಧ್ಯಕ್ಷ ಸ್ಥಾನಕ್ಕೆ ಒಂದೆರಡು ಒಂದು ಕೇಳಿದೆ ಬಿಟ್ರೆ ಹಿಂದಿನ ಎರಡು ಬಾರಿ ಪ್ರಧಾನ ಕಾರ್ಯದರ್ಶಿ ಇದ್ದಾಗೂ ಯಾರು ಕೇಳಿದ ಪಡ್ಕೊಂಡದ್ದಲ್ಲ, ಪಕ್ಷವೇ ನೀಡಿದಂಥದ್ದು. ಮತ್ತು ಪಕ್ಷದ ಹಿಂದುತ್ವದ ಎಜೆಂಡಾ ಇರಬಹುದು, ಅಥವಾ ಒಂದು ಪಕ್ಷದಲ್ಲಿ ಸರ್ವವ್ಯಾಪಿ ಸರ್ವಸ್ಪರ್ಶಿ ಎಂಬ ನೆಲೆಯಲ್ಲಿ ಎಲ್ರಿಗೂ ಅವಕಾಶವನ್ನು ಕೊಡುವ ರೀತಿ ಇರ್ಬೋದು. ಇದೆಲ್ಲವನ್ನು ಕಾಣುವಾಗ ಈ ಪಕ್ಷ ಒಂದು ವಿಭಿನ್ನವಾಗಿ ನಮಗೆ ಕಾಣ್ತದೆ ಮತ್ತು ಇದರೊಂದಿಗೆ ನಾವು ನಮ್ಮ ಹೆಜ್ಜೆಯನ್ನು ಹಾಕಬೇಕೆನ್ನೋ ನಿರ್ಧಾರಕ್ಕೆ ಬಂದಿದ್ದೇವೆ.
ಓಕೆ, ಪ್ರಮುಖವಾಗಿ ನೀವು ಈ ಹಿಂದೆ ಏನು ಎರಡು ಬಾರಿ ಪ್ರಧಾನ ಕಾರ್ಯದರ್ಶಿಯಾಗಿ ಕೂಡ ಸೇವೆಯನ್ನು ಸಲ್ಲಿಸಿದ್ದೀರಿ. ಆ ಪ್ರಧಾನ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸಿರುವಂತದ್ದು ಈ ಅಧ್ಯಕ್ಷರಾದ ಸಂದರ್ಭದಲ್ಲಿ ಎಷ್ಟು ಅನುಕೂಲ ಆಗ್ತಾ ಇದೆ?
ತುಂಬಾ ಅನುಕೂಲ ಆಗಿದೆ. ಯಾಕಂತ ಹೇಳಿದ್ರೆ ನಾವೆಲ್ಲ ನಮ್ಮ ಇಪ್ಪತ್ಮೂರು ಇಪ್ಪತ್ನಾಲ್ಕು ವರ್ಷದಲ್ಲಿ ನಾವು ಪ್ರಥಮ ಬಾರಿಗೆ ಪ್ರಧಾನ ಕಾರ್ಯದರ್ಶಿ ಆಗಿದ್ದೆ. ಆ ಸಂದರ್ಭದಲ್ಲಿ ಜನರೊಂದಿಗೆ ನಾವು ಒಂದು ಬೆರೆತಂತ ರೀತಿ, ಇವತ್ತಿಗೂ ಆ ಪ್ರೀತಿಯನ್ನು ಅವರು ಉಳಿಸಿಕೊಂಡದ್ದು, ಒಂದಷ್ಟು ಹಿರಿಯರು ಹಿರಿಯರಿಂದ ಇರುವಂತಹ ಸಲುಗೆ ಎಲ್ಲವೂ ನಮ್ಗೆ ಈ ಬಾರಿ ತುಂಬಾ ಅನುಕೂಲ ಬಿದ್ದಿದೆ.
ಓಕೆ, ಪ್ರಮುಖವಾಗಿ ಆ ಏನು ಕಾಪು ವಿಧಾನಸಭಾ ಕ್ಷೇತ್ರದಲ್ಲಿ ಈಗ ಬಿಜೆಪಿಯ ಶಾಸಕರಿರುವಂತದ್ದು, ಹಿಂದೆಯೂ ಕೂಡ ಬಿಜೆಪಿಯ ಶಾಸಕರಿತ್ತು. ಆ ಹಿಂದೆ ಬಿಜೆಪಿ ಶಾಸಕರಿದ್ದ ಸಂದರ್ಭದಲ್ಲಿ ಆ ರಾಜ್ಯದಲ್ಲಿ ಕೂಡ ಬಿಜೆಪಿ ಸರ್ಕಾರ ಇತ್ತು, ಹೆಚ್ಚಿನ ಅನುದಾನ ಬರ್ತಾ ಇತ್ತು. ಈಗ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇರುವಂತದ್ದು, ಕಾಪು ವಿಧಾನಸಭಾ ಕ್ಷೇತ್ರಕ್ಕೆ ಅನುದಾನಗಳು ಬರ್ತಾ ಇದೆಯಾ, ಅಭಿವೃದ್ಧಿ ಕೆಲಸಗಳು ನಡೀತಾ ಇದೆಯಾ?
ನಮ್ಗೆ ಕಳೆದ ಬಾರಿ ಬಿಜೆಪಿ ಸರ್ಕಾರ ಇದ್ದಾಗ ಮತ್ತು ಲಾಲಾಜಿ ಮೆಂಡನ್ರವರು ಸಾಧಾರಣ ಮಟ್ಟಿಗೆ ಕಾಪು ಕ್ಷೇತ್ರದಲ್ಲಿ ಒಂದು ಎಷ್ಟು ಕಾಮಗಾರಿಗಳನ್ನು ಮಾಡಿದ್ದಾರೆ ಅಂತ ಹೇಳಿದ್ರೆ ಲೆಕ್ಕಕ್ಕೆ ಸಿಕ್ಕಂಥದ್ದು. ಯಾಕಂದ್ರೆ ಎರಡು ಎರಡೂವರೆ ಸಾವಿರ ಕೋಟಿ ಅನುದಾನವನ್ನು ಕಾಪು ಕ್ಷೇತ್ರಕ್ಕೆ ತಂದು ಶೇಕಡ ಒಂದು ಅರವತ್ತು ಎಪ್ಪತ್ತರಷ್ಟು ಸಮಸ್ಯೆಯನ್ನು ಪರಿಹಾರ ಮಾಡಿ ಬಿಟ್ಟಿದ್ದಾರೆ. ಈ ರೋಡ್ ಇರ್ಬೋದು, ಚರಂಡಿ ಇರ್ಬೋದು, ಮೈನರ್ ಇರಿಗೇಷನ್ ಇಂದ ಕಾಮಗಾರಿ ಇರ್ಬೋದು. ಆದ್ರೆ ಈಗ ಸ್ವಲ್ಪ ಕೊರತೆ ಕಾಣ್ತಾ ಉಂಟು. ಯಾಕಂದ್ರೆ ಈಗಿನ ಸರ್ಕಾರ ನಮ್ಗೆ ನಿರೀಕ್ಷಿತಷ್ಟು ಅನುದಾನವನ್ನ ನೀಡ್ತಾ ಇಲ್ಲ, ಮತ್ತೆ ಒಂದಷ್ಟು ಕೆಲಸ ಕಾರ್ಯಗಳು ಆಗ್ತಾ ಇಲ್ಲ ಅಂತ. ಆದ್ರೆ ನಮ್ಮ ಕಾರ್ಯಕರ್ತರಿಗೆ ಹಿಂದಿನ ಕೆಲಸದ ಬಗ್ಗೆ ಒಂದು ಸಮಾಧಾನ ಇದೆ ಮತ್ತು ಅವರಿಗೂ ನಮ್ಮ ಕಾರ್ಯಕರ್ತರಿಗೂ ಇದು ಮನದಟ್ಟಾಗಿದೆ. ಯಾಕಂದ್ರೆ ಈ ಸರ್ಕಾರದಲ್ಲಿ ಹೆಚ್ಚು ನಿರೀಕ್ಷಿಸುವುದು ತಪ್ಪು ಅಂತ ಹೇಳಿ. ಮತ್ತೆ ನಮ್ಮ ಈಗಿನ ಶಾಸಕರು ವೈಯಕ್ತಿಕವಾಗಿರ್ಬೋದು ಮತ್ತು ತಮ್ಮ ಶಕ್ತಿ ಮೀರಿ ಅವರು ಕ್ಷೇತ್ರ ಜನತೆಯೊಟ್ಟಿಗೆ ಒಡನಾಟದಲ್ಲಿದ್ದಾರೆ. ಹಾಗಾಗಿ ನಮ್ಗೆ ಒಂದು ಅನುದಾನದ ಕೊರತೆ ಬಿಟ್ರೆ ಬೇರೆ ನಮ್ಗೆ ಅಷ್ಟೊಂದು ಯಾವುದೇ ಕಾರ್ಯಕರ್ತರಿಗೂ ಅಸಮಾಧಾನ ಎನ್ನುವಂಥದ್ದಿಲ್ಲ.
ಓಕೆ, ಪ್ರಮುಖವಾಗಿ ಸರ್, ಈಗ ರಾಜ್ಯದಲ್ಲಿ ಕೂಡ ಹಲವಾರು ಸಮಸ್ಯೆಗಳಿರುವಂಥದ್ದು. ಪ್ರಮುಖವಾಗಿ ಇತ್ತೀಚೆಗೆ ನಡೆದಂತ ಒಂದು ಹನ್ನೊಂದು ಜನರ ಒಂದು ಸೆಲೆಬ್ರೇಷನ್ ಸಂದರ್ಭ ನಡೆದಂತ ಒಂದು ದುರ್ಮರಣ ಆಗಿರ್ಬೋದು, ಅಥವಾ ಬೇರೆ ಬೇರೆ ಘಟನೆಗಳಾಗಿರ್ಬೋದು, ಉಡುಪಿ ಹಾಗೂ ಇನ್ನು ದೊಡ್ಡ ಪ್ರಮುಖವಾಗಿ ದಕ್ಷಿಣ ಕನ್ನಡ ಭಾಗದಲ್ಲಿ ಹಿಂದೂ ಹಾಗೂ ಅಲ್ಲೂ ಸೃಷ್ಟಿಯಾಗಿರುವಂತಹ ಕೆಲವೊಂದು ಕೋಮು ವಿಚಾರಗಳಾಗಿರ್ಬೋದು, ಹಾಗೆ ಗ್ಯಾರಂಟಿಗಳಿಂದಾಗಿ ಅನುದಾನ ಸಿಗ್ತಾ ಇಲ್ಲ ಅನ್ನುವ ಮಾತು ಕೂಡ ಕೇಳಿ ಬರ್ತಾ ಇದೆ. ಈ ಎಲ್ಲ ವಿಚಾರಗಳ ವಿರುದ್ಧವಾಗಿ ನಿಮ್ಮ ಹೋರಾಟಗಳು ಯಾವ ರೀತಿ ಇರುತ್ತೆ ರಾಜ್ಯ ಸರ್ಕಾರದ ವಿರುದ್ಧ?
ನಮಗೆ ರಾಜ್ಯದಿಂದ, ನಮ್ಮ ರಾಜ್ಯ ಬಿಜೆಪಿಯಿಂದ ಯಾವುದೆಲ್ಲ ಮಾರ್ಗಸೂಚಿಯನ್ನು ನೀಡ್ತಾರೆ ಆ ರೀತಿಯಲ್ಲಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ನಾವು ವೈಯಕ್ತಿಕವಾಗಿ ಬೇರೆ ಹೋರಾಟವನ್ನು ಮಾಡೋದು, ಯಾಕಂದ್ರೆ ಭಾರತೀಯ ಜನತಾ ಪಕ್ಷ ಒಂದು ಬೂತ್ನಿಂದ ಹಿಡಿದು ರಾಷ್ಟ್ರ ಮಟ್ಟದವರೆಗೆ ಒಂದು ವ್ಯವಸ್ಥೆಯಲ್ಲಿ ನಮಗೆ ಏನು ನಿರ್ದೇಶನ ಬರ್ತದೆ ಅದರಂತೆ ನಾವು ಕೆಲಸವನ್ನು ಮಾಡ್ತೇವೆ. ವಿಶೇಷವಾಗಿ ಈಗ ಅಲ್ಪಸಂಖ್ಯಾತರ ಓಲೈಕೆಯಿಂದಾಗಿ ಒಂದಷ್ಟು ಗೊಂದಲಗಳನ್ನು ಆಗ್ತಾ ಇದೆ. ವಿಶೇಷವಾಗಿ ಕಾಪು ಕ್ಷೇತ್ರ ಒಂದು ಉಡುಪಿ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಅಲ್ಪಸಂಖ್ಯಾತರನ್ನು ಹೊಂದಿದಂಥ ಕ್ಷೇತ್ರ. ಆದರೆ ಇಲ್ಲಿ ಇವತ್ತಿನವರೆಗೂ ಒಂದಷ್ಟು ಸಾಮರಸ್ಯದಿಂದ ಇದ್ದೇವೆ. ಯಾಕಂತ ಹೇಳಿದ್ರೆ ಇಲ್ಲಿ ನಾವು ಹಿಂದೂಗಳಾಗಿ ನಾವು ಏನು ಹಿಂದೂ ಸಂಘಟನೆ ಇದ್ದಾವೆ ಎಲ್ಲವೂ ತಮ್ಮ ಜವಾಬ್ದಾರಿಯನ್ನ ಅರಿತು ತಮ್ಮ ತಮ್ಮ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆದರೂ ಇತ್ತೀಚಿನ ದಿನಗಳಲ್ಲಿ ಒಂದಷ್ಟು ಇಲಾಖೆಗಳ ಮುಖೇನ ದೌರ್ಜನ್ಯ ನಡೆಸುವಂತ ಕೆಲಸ ಹಿಂದೂಗಳ ಮೇಲೆ ನಡೀತಾ ಇದೆ. ಮಂಗಳೂರಿನ ಗಲಭೆಯ ನಂತರ ಒಂದಷ್ಟು ಹಿಂದೂ ಕಾರ್ಯಕರ್ತರ ಮೇಲೆ ಆ ಪೊಲೀಸರನ್ನು ರಾತ್ರಿ ಮನೆಗೆ ಕಳಿಸಿ ಅವರಿಗೆ ಕಿರುಕುಳ ನೀಡುವಂತ ಕೆಲಸ ಎಲ್ಲವನ್ನ ನಾವು ಎಲ್ಲೆಲ್ಲಿ ಖಂಡಿಸ್ಬೇಕು ಅಲ್ಲೆಲ್ಲಿ ಖಂಡಿಸ್ತಾ ಇದ್ದೇವೆ.
ಅಂದ್ರೆ ಕಾಪು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲೂ ಕೂಡ ಈಗ ನೀವು ಹೇಳಿದಾಗ ಹಿಂದೂ ಕಾರ್ಯಕರ್ತರ ಮೇಲೆ ಪೊಲೀಸರನ್ನ ಕಳಿಸಿ ದೌರ್ಜನ್ಯ ಮಾಡ್ತಾ ಇದ್ರು ಮಾತನ್ನ ಹೇಳಿದ್ರಿ.
ಮತ್ತು ಹೌದು ಮೇಡಮ್, ಹೌದು ಹೌದು ಹೌದು.
ಅಂದ್ರೆ ಹಿಂದೂ ಕಾರ್ಯಕರ್ತರ ಮೇಲೆ ಇದು ಕೂಡ ನಡೀತಾ ಇದೆಯಾ ಕಾಪು ವಿಧಾನಸಭಾ ಕ್ಷೇತ್ರ?
ಕಾಪು ವಿಧಾನಸಭೆಯಲ್ಲಿ ತುಂಬಾ ನಡೀತಾ ಇದೆ. ರಾತ್ರಿ ಹನ್ನೊಂದು ಗಂಟೆಗೆ ಬಂದು ಅವರೆಲ್ಲ ಫೋಟೋ ತೆಗೆಸುವಂತದ್ದು ಈ ಎಲ್ಲ ಕಾರ್ಯ ನಡೀತಾ ಇದೆ.
ಹ್ಮ್ ಹ್ಮ್ ಹಾ
ಅದಕ್ಕೋಸ್ಕರ ನಾವು ಇದನ್ನ ನಮ್ಮ ಸ್ಥಳೀಯ ಸಂಬಂಧಪಟ್ಟ ಅಧಿಕಾರಿಗಳಲ್ಲಿ ತಿಳಿಸಿ ಇದು ಇದಕ್ಕೆ ಒಂದು ವ್ಯವಸ್ಥೆ ಮಾಡ್ತೇವೆ.
ಹ್ಮ್
ಆದ್ರೆ ಇದು ನಿರಂತರ ಆದ ಕೂಡಲೇ ಇದಕ್ಕೊಂದು ಉಗ್ರ ಹೋರಾಟವನ್ನ ಕಾಪು ಕ್ಷೇತ್ರದ ಮಟ್ಟಿಗೆ ತಗೊಳ್ಬೇಕೆಂಬ ನಿರ್ಧಾರವನ್ನು ಮಾಡಿದ್ದೇವೆ.
ಓಕೆ
ಯಾಕಂದ್ರೆ ಈ ಕಾಪು ಕ್ಷೇತ್ರದಲ್ಲಿ ಇವತ್ತಿನವರೆಗೂ ಯಾವುದು ಸಾಮರಸ್ಯ ಕದಡಿದಂತ ಕ್ಷೇತ್ರ ಇದೆ. ಇಂಥ ಒಂದು ರಾಜ್ಯ ಸರ್ಕಾರದ ಇಂಥ ದುರಾಲೋಚನೆಯಿಂದ ಒಂದಷ್ಟು ಕದಡುವಂತ ಸನ್ನಿವೇಶವನ್ನು ಕ್ರಿಯೇಟ್ ಮಾಡ್ತಾ ಇದ್ದಾರೆ.
ಓಕೆ ಹ್ಮ್
ಇದು ಇದನ್ನು ಮಾಡಬಾರ್ದು ಅಂತೇಳಿ ನಿಮ್ಮ ಮಾಧ್ಯಮದ ಮುಖೇನ ನಾವು ವಿನಂತಿ ಮಾಡ್ತಾ ಇದ್ದೇನೆ.
ಓಕೆ ಪ್ರಮುಖವಾಗಿ ಜಿತೇಂದ್ರ ಶೆಟ್ಟಿ ಅವರೇ, ನೀವು ಕೂಡ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಎರಡು ಬಾರಿ ಆಯ್ಕೆಯಾಗಿದ್ರಿ, ಉದ್ಯಾವರ ಗ್ರಾಮ ಪಂಚಾಯತ್ ಸದಸ್ಯರಾಗಿ. ಆ ಸಂದರ್ಭದಲ್ಲಿ ನೀವು ಮಾಡಿರುವಂತಹ ಪ್ರಮುಖ ಕೆಲಸ ಏನು?
ಈಗ ಗ್ರಾಮ ಪಂಚಾಯತ್ ಅಂತ ಹೇಳಿದ್ರೆ ಗ್ರಾಮ ಪಂಚಾಯತಿಗೆ ನಾವೆಲ್ಲ ಅದೃಷ್ಟವಂತರು. ಯಾಕಂತ ಹೇಳಿದ್ರೆ ಮೋದಿಯವರ ಫೋರ್ಟೀನ್ ಫೈನಾನ್ಸ್ ಇರ್ಬೋದು, ನೇರ ಅನುದಾನ ಎಲ್ಲ ನಮ್ಮ ಸಂದರ್ಭದಲ್ಲಿ ಬಂದಂತದ್ದು. ಹಾಗಾಗಿ ಒಂದು ಗ್ರಾಮ ಪಂಚಾಯತ್ ಸದಸ್ಯನಾಗಿ ಸಣ್ಣ ಪುಟ್ಟ ಕೆಲಸಗಳನ್ನ ಇಡೀ ರಾಜ್ಯಾದ್ಯಂತ ಮಾಡ್ತಾ ಇದ್ದಾರೆ. ಹಾಗಾಗಿ ಗ್ರಾಮ ಪಂಚಾಯತ್ ಸದಸ್ಯರಿಗೆ ಎಷ್ಟು ಇತಿಮಿತಿಯಲ್ಲಿ ಕಾಮಗಾರಿಗಳು ಮಾಡ ಅದು ಮಾಡಿದ್ದೇವೆ. ಮತ್ತು ಸಾರ್ವಜನಿಕವಾಗಿ ನಾವು ವಿಶೇಷವಾಗಿ ನಾವು ರಾಜಕೀಯ ಸಾಮಾಜಿಕ ಸೇವೆಯಲ್ಲಿ ನಮ್ಮನ್ನು ತೊಡಗಿಸಿಕೊಂಡ್ರಿಂದ ಒಂದಷ್ಟು ಜನರಿಗೆ ಪ್ರೀತಿಯನ್ನು ಗಳಿಸಿದ್ದೇವೆ ಅಂತ ಹೇಳಲಿಕ್ಕೆ ಸಂತೋಷ ಪಡ್ತೇನೆ.
ಆ, ಪ್ರಮುಖವಾಗಿ ಮುಂದಿನ ದಿನಗಳಲ್ಲಿ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ನಿರಂತರವಾಗಿ ಬರ್ತಾ ಇರುವುದು, ಪಟ್ಟಣ ಪಂಚಾಯತಿ ಆಗಿರ್ಬೋದು, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಸಹಕಾರಿ ಕ್ಷೇತ್ರ ಚುನಾವಣೆಗಳು ಕೂಡ ನಿರಂತರವಾಗಿ ಬರ್ತಾ ಇದೆ. ಈ ಒಂದು ಸ್ಥಳೀಯ ಸಂಸ್ಥೆಗಳ ಚುನಾವಣೆಗೆ ಒಬ್ರು ಮಂಡಲದ ಅಧ್ಯಕ್ಷರಾಗಿ ಯಾವ ರೀತಿಯಾದ ತಯಾರಿಯನ್ನು ನಡೆಸ್ತಾ ಇದ್ದಾರೆ?
ಈಗ ಕಾಪು ವಿಧಾನಸಭಾ ಕ್ಷೇತ್ರದಲ್ಲಿ ಇನ್ನೂರ ಒಂಬತ್ತು ಮತಗಟ್ಟೆಗಳಿವೆ. ಇನ್ನೂರ ಒಂಬತ್ತು ಮತಗಟ್ಟೆಗಳಲ್ಲಿಯೂ ಸದೃಢವಾದ ಒಂದು ಸಮಿತಿ ಇದೆ. ನಾವು ಈಗ ಈಗಾಗಲೇ ನಾವು ಅಭ್ಯರ್ಥಿ ಇರ್ಬೋದು, ಇದೆಲ್ಲ ಇನ್ನು ರಿಸರ್ವೇಶನ್ ಇರ್ಬೋದು, ಇನ್ನು ಮಾನದಂಡಗಳಿಂದ ಬಂದಂತ ಸಂದರ್ಭದಲ್ಲಿ ಯಾವ ರಿಸರ್ವೇಶನ್ ಬಂದರೂ ಸೂಕ್ತವಾದ ಅಭ್ಯರ್ಥಿ ಎಲ್ಲ ಕಡೆ ನಮ್ಮ ಹತ್ರ ಇದೆ. ತಾಲೂಕ್ ಪಂಚಾಯತ್ ಇರ್ಬೋದು, ಪಂಚಾಯತ್ ಇದು ಜಿಲ್ಲಾ ಪಂಚಾಯತ್ ಸ್ಥಾನದವರೆಗೆ ಎಲ್ಲ ಮಟ್ಟದ ಅಭ್ಯರ್ಥಿಗಳು ನಮ್ಮಲ್ಲಿ ಇದ್ದಾವೆ. ಅಭ್ಯರ್ಥಿಗಳ ಕೊರತೆ ಇಲ್ಲ. ಒಂದು ಅಭ್ಯರ್ಥಿಗಳ ಹೊಂದಾಣಿ ಅವರನ್ನು ಹೊಂದಾಣಿಕೆ ಮಾಡಿಕೊಂಡು ಮುಂದಿನ ದಿನಗಳಿಗೆ ಅವರಿಗೆ ಒಂದು ಸೀಟು ಕೊಡುವ ಸಂದರ್ಭದಲ್ಲಿ ಒಂದು ಅವರನ್ನ ಅವರಿಗೆ ಅವರದ್ದೇ ಆದ ಕೆಲವು ಮಾನದಂಡಗಳನ್ನ ಮಾಡಿಕೊಂಡು ನಮ್ಮ ಈ ರಾಷ್ಟ್ರ ರಘುಪತಿ ಶಾಸಕರಾದ ಗುರ್ಮೆ ಸುರೇಶ್ ಶೆಟ್ಟರು ಮತ್ತು ಲಾಲಾಜಿ ಮೆಂಡನ್ರವರ ನೇತೃತ್ವ ಮತ್ತು ಇಬ್ಬರು ಬಹಳ ಸದೃಢವಾಗಿ ಪಕ್ಷಕ್ಕೆ ತಮ್ಮ ಕೊಡುಗೆಯನ್ನು ನೀಡ್ತಾ ಇದ್ದಾರೆ. ಶಾಸಕರು ಶಾಸಕರಾಗಿ ನೀಡಿದ್ರೆ ನಮ್ಮ ಮಾಜಿ ಶಾಸಕರು ದಿನನಿತ್ಯ ನಮ್ಮೊಂದಿಗೆ ಸಂಪರ್ಕದಲ್ಲಿ ಇದ್ದುಕೊಂಡು ಪಕ್ಷದ ಎಲ್ಲ ಚಟುವಟಿಕೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಆದ್ರಿಂದಾಗಿ ಯಾವುದೇ ಇಲ್ಲಿ ಗುಂಪು ಗುಂಪುಗಳಾಗಿ ಗೊಂದಲಗಳು ಯಾವುದೂ ಇಲ್ಲ ಕಾಪು ಕ್ಷೇತ್ರದಲ್ಲಿ.
ಓಕೆ,
ಹಾಗಾಗಿ ನಮ್ಗೆ ಇದೊಂದು ದೊಡ್ಡ ಸವಾಲಾಗಿ ಪರಿಣಮಿಸುವುದಿಲ್ಲ ಅಂತ ನನ್ನ ಅನಿಸಿಕೆ.
ಎಸ್, ಬಿಜೆಪಿ ನೀವು ಹೇಳಿದಾಗೆ ಅಭ್ಯರ್ಥಿಗಳ ಕೊರತೆ ಇಲ್ಲ, ಕಾರ್ಯಕರ್ತರ ಸಮಸ್ಯೆ ಇಲ್ಲ. ಒಂದ್ ಲೆಕ್ಕದಲ್ಲಿ ಉಡುಪಿ ಜಿಲ್ಲೆ ಅಥವಾ ಕಾಪು ವಿಧಾನಸಭಾ ಕ್ಷೇತ್ರ ಅಂತ ತಗೊಂಡಾಗ ಎಲ್ಲಾ ಕಡೆಯೂ ಕೂಡ ಬಿಜೆಪಿ ಒಂದು ಕ್ಷೇತ್ರಕ್ಕೆ ಹೆಚ್ಚಿನ ಅಭ್ಯರ್ಥಿಗಳಿದ್ದಾರೆ. ಬಹುಶಃ ಹೆಚ್ಚಿನ ಅಭ್ಯರ್ಥಿಗಳಿರದೆ ಒಂದು ರೀತಿಯಲ್ಲಿ ತಲೆಬಿಸಿ ಆಗತ್ತಾ ಅಂತ.
ಅದೇ ಒಂದು ಸ್ವಲ್ಪ ಗೊಂದಲ ಆಗ್ಬಹುದು. ಆದ್ರೂ ಅದನ್ನ ನಮ್ಮ ಮಾಜಿ ಶಾಸಕರು ಮತ್ತು ಶಾಸಕರು ಸರಿಯಾಗಿ ನಿಭಾಯಿಸ್ತಾರೆ ಮತ್ತು ನಮ್ಮ ಪಕ್ಷದ ಹಿರಿಯರು ಎಲ್ಲ ಕೂತ್ಕೊಂಡು ನಿಭಾಯಿಸಿ ನಮ್ಮ ಜವಾಬ್ದಾರಿಯನ್ನು ಕಮ್ಮಿ ಕಮ್ಮಿ ಮಾಡಿ ಅವರೇ ಆ ಜವಾಬ್ದಾರಿಯನ್ನು ತಕೊಳ್ಳುವರಿದ್ದಾರೆ.
ಓಕೆ, ಪ್ರಮುಖವಾಗಿ ಜಿತೇಂದ್ರ ಶೆಟ್ಟಿ ಅವರೇ, ಸ್ಥಳೀಯ ಸಂಸ್ಥೆ ಅಂತ ಬಂದಾಗ, ಒಬ್ಬ ರಾಜಕಾರಣಿ ಅಂತ ಬಂದಾಗ ಚುನಾವಣೆಯಲ್ಲಿ ನಿಲ್ಲುವಂಥದ್ದು, ಸಂಘಟನೆ ಮಾಡುವಂಥದ್ದು ಹಲವಾರು ಆಸೆ ಆಕಾಂಕ್ಷೆಗಳಿರುತ್ತೆ. ಹಾಗೆ ಮುಂದೆ ಬರ್ತಿರುವಂತಹ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಜಿತೇಂದ್ರ ಶೆಟ್ಟಿ ಅವರಿಗೆ ಸ್ಪರ್ಧೆ ಮಾಡುವ ಆಸಕ್ತಿ ಇದೆಯಾ?
ಇಲ್ಲ, ಯಾಕಂತ ಹೇಳಿದ್ರೆ ನಮ್ಗೆ ಈಗ ಜವಾಬ್ದಾರಿ ಇದೆ, ಪಕ್ಷ ಸಂಘಟನೆ ಮಾಡಬೇಕಾದ ಜವಾಬ್ದಾರಿಯನ್ನು ಪಕ್ಷ ನಮ್ಮ ಮೇಲೆ ವಿಶ್ವಾಸ ಇಟ್ಟು ಕೊಟ್ಟಿದ್ದಾರೆ. ಆದ್ರಿಂದ ನಾವಾಗಿ ಯಾವುದನ್ನು ಕೇಳುವುದಿಲ್ಲ. ನಮ್ಗೆ ಅಂದ್ರೆ ನಮ್ಮ ಕ್ಷೇತ್ರದಲ್ಲಿ ಒಂದು ಬಹುಮತವನ್ನು ಬರಬೇಕು ಮತ್ತು ಅತಿ ಹೆಚ್ಚು ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕ್ ಪಂಚಾಯತ್ ಸದಸ್ಯರು ಆಯ್ಕೆ ಆಗ್ಬೇಕೆಂಬ ಕಲ್ಪನೆಯೊಂದಿಗೆ ಕೆಲಸ ಮಾಡ್ತಿದ್ದೇವೆ.
ಅಂದ್ರೆ ನಿಮ್ಮ ಹಿರಿಯ ನಾಯಕರಾಗಿರ್ಬೋದು, ಶಾಸಕರಾಗಿರ್ಬೋದು, ಮಾಜಿ ಶಾಸಕರಾಗಿರ್ಬೋದು, ಎಲ್ಲರೂ ಕೂಡ ಹೇಳಿ ಜಿತೇಂದ್ರ ಶೆಟ್ಟಿ ಅವರು ನೀವು ಮಂಡಲ ಅಧ್ಯಕ್ಷರಾಗಿದ್ದೀರಾ, ನೀವು ಕೂಡ ಚುನಾವಣೆಗೆ ಸ್ಪರ್ಧೆ ಮಾಡಿ ಅಂದ್ರೆ ನಿಮ್ ನಿಲುವೇನಾಗಿರತ್ತೆ?
ಅಂತ ಅವಕಾಶ ಬರ್ಬೇಕಾಗ್ತದೆ. ಯಾಕಂತೇಳಿ ಈಗ ರಿಸರ್ವೇಶನ್ ಅಲ್ಲಿ ಚುನಾವಣೆ ನಡೆಯುವುದ್ರಿಂದ ಅಂತ ಅವಕಾಶ ಬಂದ್ರೆ ಆ ಅವಕಾಶಕ್ಕೆ ನಾವು ಯೋಗ್ಯರಂತೇಳಿ ಪರಿಗಣಿಸಿ ಅದನ್ನು ನಾವು ನೋಡ್ತೇವೆ.
ಓಕೆ, ಜಿತೇಂದ್ರ ಶೆಟ್ಟಿ ಅವರೇ, ಈಗ ಒಂದು ರಾಜಕಾರಣಿ ಅಂತ ಬಂದಾಗ ಹಲವಾರು ನಿರೀಕ್ಷೆಗಳು ಇದ್ದೇ ಇರ್ತವೆ. ನೇರವಾಗಿ ಇಲ್ಲ ಅಂತ ಹೇಳಿದ್ರು ಕೂಡ ಯಾವ್ದಾದ್ರು ಒಂದು ನಿರೀಕ್ಷೆ ಅಥವಾ ಯಾವ್ದೋ ಹುದ್ದೆ ಆಗಿರ್ಬೋದು, ಜವಾಬ್ದಾರಿ ಬೇರೆ ಬೇರೆ ನಿರೀಕ್ಷೆ ಇರುತ್ತೆ. ಹಾಗೆ ಜಿತೇಂದ್ರ ಶೆಟ್ಟಿ ಅವರಿಗೆ ಬಿಜೆಪಿಯಿಂದ ಏನ್ ನಿರೀಕ್ಷೆ ಮಾಡ್ತಾ ಇದ್ದಾರೆ ಮುಂದಿನ ದಿನಗಳಲ್ಲಿ?
ನಮ್ಗೆ ನಾವೊಂದು ವಿಭಿನ್ನವಾದ ರಾಜಕಾರಣಿ. ಯಾಕಂತ ಹೇಳಿದ್ರೆ ನಾವೆಲ್ಲ ಸಾಮಾಜಿಕ ಜಾಲತಾಣದ ಅತಿ ಹೆಚ್ಚು ಉಪಯೋಗಿಸುವರಲ್ಲ ಮತ್ತು ನಮ್ಮ ಬಗ್ಗೆ ನೀವು ಕ್ಷೇತ್ರವನ್ನು ಕೇಳಿದ್ರೆ ನಾವು ಸಮಾಜ ಸೇವೆಗೆ ಮಹತ್ವವನ್ನು ಕೊಟ್ಟವರು.
ಎಸ್ ಎಸ್
ಇದೆಲ್ಲ ಅನಿರೀಕ್ಷಿತವಾಗಿ ನಾವು ಪದವಿಯನ್ನು ತಕೊಂಡದ್ದು.
ಓಕೆ
ಆದ್ರಿಂದ ನಮ್ಗೆ ಪದವಿ ಸಿಕ್ಕಲಿ ಸಿಗದಿರ್ಲಿ, ನಾವು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರ ಕೆಲಸ ಮಾಡುವವರು. ಪಕ್ಷ ಯಾವುದಾದ್ರು ಅವಕಾಶ ಪಕ್ಷ ಕರೆದು ಕೊಟ್ಟರೆ ಅದನ್ನು ನಿಭಾಯಿಸುವಂತ ಸಾಮರ್ಥ್ಯ ಇದೆ.
ಎಸ್, ಪಕ್ಷದಿಂದ ನೀವು ನಿರೀಕ್ಷೆ ಇಟ್ಕೊಳ್ಳೋದು ಬೇರೆ, ಹಾಗೆ ಕಾರ್ಯಕರ್ತರು ನಿಮ್ಮಿಂದ ನಿರೀಕ್ಷೆ ಇಟ್ಕೊಳ್ಳೋದು ಬೇರೆ.
ಹೌದು,
ಹಾಗೆ ಜಿತೇಂದ್ರ ಶೆಟ್ಟಿ ಅವರಿಂದ ನಿಮ್ಮ ಪಕ್ಷದ ಕಾರ್ಯಕರ್ತರು ಮುಖಂಡರು ಏನ್ ನಿರೀಕ್ಷೆ ಇಟ್ಕೊಬಹುದು?
ಅದು ಈಗ ನಮಗೆ ಪಕ್ಷ ಸಂಘಟನೆ ಜವಾಬ್ದಾರಿ ಕೊಟ್ಟಿದ್ದಾರೆ, ಪಕ್ಷ ಸಂಘಟನೆ ಮಾಡಬೇಕು ಎಂಬ ನಿರೀಕ್ಷೆಯನ್ನು ಇಟ್ಕೊಂಡಿದ್ದಾರೆ. ಅದಕ್ಕೆ ನಾವು ಏನು ಪ್ರಯತ್ನ ಮಾಡಬೇಕು, ನಮ್ಮ ನೂರು ಶತಪ್ರತ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ.
ಓಕೆ ಜಿತೇಂದ್ರ ಶೆಟ್ಟಿ ಅವರೇ, ಅದರಲ್ಲೂ ಪ್ರಮುಖವಾಗಿ ಆ ಉಡುಪಿ ಜಿಲ್ಲೆ ಅಂತ ಬಂದಾಗ ಬಿಜೆಪಿಯ ಭದ್ರಕೋಟೆಯಾಗಿರುವಂತದ್ದು. ಉಡುಪಿ ಜಿಲ್ಲೆ ಐದಕ್ಕೆ ಐದು ವಿಧಾನಸಭಾ ಕ್ಷೇತ್ರ ಇರುವ ಬಹುತೇಕ ಎಲ್ಲ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಕೂಡ ಬಿಜೆಪಿ ಹಿಡಿತದಲ್ಲಿರುವಂತದ್ದು. ಮುಂದಿನ ದಿನಗಳಲ್ಲಿಯೂ ಕೂಡ ಇನ್ನು ಎರಡ್ ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆಗೆ ಎರಡೂವರೆ ಮೂರು ವರ್ಷಗಳಿರುವಂತದ್ದು. ಪುನಃ ಇದು ಬಿಜೆಪಿಯ ಭದ್ರಕೋಟೆಗೆ ಉಳಿಯತ್ತಾ ಇಲ್ಲ ಛಿದ್ರವಾಗುತ್ತಾ?
ಇಲ್ಲ, ಈಗಿನ ವ್ಯವಸ್ಥೆಯಲ್ಲಿ ನಮಗೆ ಏನು ಸಮಸ್ಯೆ ಇಲ್ಲ. ಯಾಕಂತ ಹೇಳಿದ್ರೆ ನಮ್ಮ ಕಾರ್ಯಕರ್ತರ ಶಕ್ತಿ ಇರಬಹುದು ಮತ್ತು ಪ್ರತಿಯೊಂದು ಪಂಚಾಯತಲ್ಲಿಯೂ ನಮ್ಮ ಕಾರ್ಯಕರ್ತರ ದಂಡೇನಿದೆ, ಇದರಿಂದಾಗಿ ಯಾವುದೇ ಸಮಸ್ಯೆ ಆಗ್ಲಿಕ್ಕೆ ಇಲ್ಲ ಮತ್ತು ಸಮಸ್ಯೆ ಆಗುವುದೂ ಇಲ್ಲ ಅನ್ನುವಂಥ ಭಾವನೆ ನಮ್ದಿದೆ.
ಓಕೆ, ಪ್ರಮುಖವಾಗಿ ಜಿತೇಂದ್ರ ಶೆಟ್ಟಿ ಅವರೇ, ಆ ಈಗೇನು ಆ ನಿನ್ನೆಯ ನಿನ್ನೆಯ ದಿನವಷ್ಟೇ ಉಡುಪಿ ಜಿಲ್ಲಾ ಬಿಜೆಪಿ ನೂತನ ಅಧ್ಯಕ್ಷ ಜಿಲ್ಲಾಧ್ಯಕ್ಷರಾಗಿ ಆ ನವೀನ್ ಶೆಟ್ಟಿ ಕುತ್ಯಾರನವರನ್ನ ನೇಮಕ ಮಾಡಿದ್ದಾರೆ.
ಕೃತ್ಯ
ಅವರ ನೇತೃತ್ವದಲ್ಲಿ ಹೇಗೆ ಸಂಘಟನೆ ಮಾಡ್ತಾರೆ, ಹಾಗೆ ನೂತನ ಅಧ್ಯಕ್ಷ ಏನ್ ಹೇಳಕ್ ಬಯಸ್ತಾರೆ?
ವಿಶೇಷವಾಗಿ ನಮ್ಗೆಲ್ಲ ಬಹಳ ಸಂತೋಷ. ಯಾಕಂತ ಹೇಳಿದ್ರೆ ನಾನು ಒಂದು ಬಾರಿ ಪ್ರಧಾನ ಕಾರ್ಯದರ್ಶಿ ಇದ್ದಾಗ ನವೀನ್ ಶೆಟ್ಟಿ ಅಧ್ಯಕ್ಷರಾಗಿದ್ರು ಮತ್ತು ನಮ್ಮ ನಮ್ಮ ಕಾಪು ಕ್ಷೇತ್ರದ ಕಾಪು ಕ್ಷೇತ್ರದವರೇ ಮತ್ತು ನಮ್ಮ ಒಡನಾಟ ಬಹಳ ಆತ್ಮೀಯತೆ ಇರುವುದರಿಂದ ನಾವೊಂದು ರಾಜ್ಯಕ್ಕೆ ನಾಯಕರಾಗ ನಮ್ಮನೆ ನಮ್ಮನ್ನೊಂದು ಅಣ್ಣನ ಸ್ಥಾನದಲ್ಲಿ ನಾವು ಅವರನ್ನು ನೋಡ್ತಾ ಇದ್ದೇವೆ.
ಅವರು ಕೂಡ ಕಾಪುನೇ. ಎಸ್, ಓಕೆ ಓಕೆ ಹ್ಮ್
ಆದ್ರಿಂದ ನಮಗೂ ಮತ್ತು ಅವರಿಗೆ ಬಹಳಷ್ಟು ಒಡನಾಟ ಇರೋದ್ರಿಂದ ಕಾಪು ಕ್ಷೇತ್ರಕ್ಕೆ ಬಹಳಷ್ಟು ಅನುಕೂಲ ಅವರ ಆದ್ರಿಂದ ಆಗಿದೆ ಅಂತ ಹೇಳಿ ಸಂತೋಷ ಪಡ್ತೇನೆ.
ಆ ಪ್ರಮುಖವಾಗಿ ಆ ಜಿತೇಂದ್ರ ಶೆಟ್ಟಿ ಅವರೇ, ಕೊನೆಯದಾಗಿ ನಿಮ್ಮ ಒಂದು ಪಕ್ಷ ಸಂಘಟನೆ ಆಗಿರ್ಬೋದು, ಇವು ಕಾಪು ವಿಧಾನಸಭಾ ಕ್ಷೇತ್ರ ಕುರಿತಾಗಿ, ಹಾಗೆ ಮುಂದಿನ ದಿನಗಳಲ್ಲಿ ಬರ್ತಿರೋ ಚುನಾವಣೆ, ಈ ಎಲ್ಲ ವಿಚಾರಗಳ ಕುರಿತಾಗಿ ಕೊನೆಯದಾಗಿ ಏನ್ ಹೇಳಕ್ ಬಯಸ್ತೀರಾ?
ಇವತ್ತು ಕಾಪು ಕ್ಷೇತ್ರದಲ್ಲಿ ಇಪ್ಪತ್ತಾರು ಗ್ರಾಮ ಪಂಚಾಯತ್ ಮತ್ತು ಒಂದು ಪುರಸಭೆ ವ್ಯಾಪ್ತಿಯಲ್ಲಿ ಒಂದು ವಿಧಾನಸಭಾ ಕ್ಷೇತ್ರ ರೂಪುಗೊಂಡಿದೆ. ಇಲ್ಲಿ ಒಂದಷ್ಟು ಅಲ್ಪಸಂಖ್ಯಾತರ ಒಂದು ಪಂಚಾಯತ್ಗಳು, ಒಂದು ಏಳೆಂಟು ಪಂಚಾಯತ್ಗಳು ಅಲ್ಪಸಂಖ್ಯಾತರ ಬಾಹುಳ್ಯ ಪಂಚಾಯತ್ಗಳು. ಆದ್ರೂ ಇಲ್ಲಿ ನಮ್ಮ ಪಕ್ಷದ ಕಾರ್ಯಕರ್ತರ ಅವಿರತ ಶ್ರಮ ಮತ್ತು ಅವಿರತ ಸಮಾಜ ಸೇವೆಯಿಂದಾಗಿ ಎಲ್ಲ ಪಂಚಾಯತ್ಗಳಲ್ಲಿ ನಮಗೂ ಒಂದು ಒಂದು ಅಲ್ಪಸಂಖ್ಯಾತರ ಪಂಚಾಯತಲ್ಲಿಯೂ ನಾವು ಗಣನೀಯ ಸಾಧನೆಯನ್ನು ಮಾಡಿದ್ದೇವೆ. ಹಾಗೆ ನಮ್ಗೆ ಉಳಿದ ಪಂಚಾಯತಲ್ಲಿ ನಮ್ಮ ಸಾಮರ್ಥ್ಯ ಬಹಳಷ್ಟು ಇದೆ. ಯಾಕಂತ ಹೇಳಿದ್ರೆ ಕಾಪು ಸುಮಾರು ಹದಿನೆಂಟು ಪಂಚಾಯತ್ಗಳು ನಾವು ಆಡಳಿತ ಮಾಡ್ತಾ ಇದ್ದೇವೆ, ಪುರಸಭೆಯನ್ನು ಆಡಳಿತ ಮಾಡ್ತಾ ಇದ್ದೇವೆ. ಮತ್ತು ನಮ್ಮಲ್ಲಿರುವಂತಹ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರಿರ್ಬೋದು, ನಮ್ಮ ಪಕ್ಷದ ಬೂತ್ ಅಧ್ಯಕ್ಷರುಗಳಿರ್ಬೋದು ಅಥವಾ ಪಕ್ಷದ ಸ್ಥಳೀಯ ನಾಯಕರು ಎಲ್ಲರೂ ಪಕ್ಷಕ್ಕೋಸ್ಕರ ತ್ಯಾಗ ಮನೋಭಾವದಿಂದ ಹೋರಾಟ ಮಾಡೋದ್ರಿಂದ ನಮ್ಮ ಈ ಕಾಪು ಕ್ಷೇತ್ರದಲ್ಲಿ ಪಕ್ಷ ಬಹಳಷ್ಟು ಸದೃಢವಾಗಿದೆ. ಅದು ಯಾವುದೇ ತೊಂದರೆ ಇಲ್ಲ ಅಂತ ನನ್ನ ಭಾವನೆ.
ಆ ಪ್ರಮುಖವಾಗಿ ಜಿತೇಂದ್ರ ಶೆಟ್ಟಿ ಅವ್ರ ಮಾತು ಕೇಳ್ಬೇಕಂತ ಮಾಡಿದೆ. ಕೆಲವೊಂದು ಸಾಮಾಜಿಕ ಜಾಲತಾಣಗಳು ಹರಿದಾಡ್ತದೆ, ಹಲವಾರು ವಿಚಾರಗಳು ಚರ್ಚೆ ಅಂದ್ರೆ ಎಲ್ಲರಿಗೂ ಕೂಡ ತಿಳಿಯುವಂಥದ್ದು. ಆ ಇಲ್ಲಿದ್ದಂತಹ ಮಾಜಿ ಕಾಂಗ್ರೆಸ್ನ ಶಾಸಕರು ಹಿಂದೆ ಚುನಾವಣೆಯಲ್ಲಿ ಸ್ಪರ್ಧಿಸಿ ಸೋತಂತವರು, ಅವರು ಹಾಗೂ ಹಾಲಿ ಶಾಸಕರ ನಡುವೆ ಮುಸುಕಿನ ಗುದ್ದಾಟ ನಡೀತಾ ಇದೆ. ಕೆಲವೊಂದು ಆಡಳಿತ ವಿಚಾರದಲ್ಲಿ ಮಾಜಿ ಶಾಸಕರು ಅವರ ಸರ್ಕಾರ ಅವರದೇ ಇರುವಿನಲ್ಲಿ ಹಸ್ತಕ್ಷೇಪ ಮಾಡ್ತಾ ಇರೋ ಮಾತಿದೆ, ಹೌದಾ?
ಅದು ನೂರಕ್ಕೆ ನೂರು ಸತ್ಯ. ಯಾಕಂತ ಹೇಳಿದ್ರೆ ಈಗ ಅವರ ಸರ್ಕಾರ ಇದೆ ಅಂತ ಹೇಳಿದ್ರೆ ನಾವು ಅವರಿಗೆ ಒಂದು ಹೇಳಲಿಕ್ಕೆ ಬಯಸ್ತೇನೆ, ಈಗ ಮಾಜಿ ಶಾಸಕರು ಕಳೆದ ಎರಡು ಬಾರಿ ಈ ಭಾಗದಲ್ಲಿ ಚುನಾವಣೆ ಸೋತಿದ್ದಾರೆ. ಆದ್ರೆ ಈ ಬಾರಿ ಅವರ ಸರ್ಕಾರ ಇದೆ, ಒಂದಷ್ಟು ಹಸ್ತಕ್ಷೇಪವನ್ನು ಮಾಡ್ತಾ ಇದ್ದಾರೆ. ಆದ್ರೂ ರಾಜಕೀಯವಾಗಿ ನಾವು ಅದನ್ನು ಯಾವ ರೀತಿ ಎದುರಿಸಬೇಕು, ನಮ್ಮ ಶಾಸಕರು ಅದನ್ನ ಬಹಳ ಯಶಸ್ವಿಯಾಗಿ ಎದುರಿಸ್ತಾ ಇದ್ದಾರೆ.
ಪ್ರಮುಖವಾಗಿ ಒಬ್ರು ಹಾಲಿ ಶಾಸಕರು ಇರೋ ಸಂದರ್ಭದಲ್ಲಿ ಮಾಜಿ ಶಾಸಕರು ಹಸ್ತಕ್ಷೇಪ ಮಾಡಿದ್ರೆ, ಅವರು ಕೂಡ ಹಿಂದೆ ಹಲವಾರು ಜವಾಬ್ದಾರಿಗಳನ್ನು ನಿರ್ವಹಿಸುವಂತವರು, ಮಾಜಿ ಈ ಭಾಗದಲ್ಲಿ ಎರಡು ಬಾರಿ ಕಾಪು ವಿಧಾನಸಭಾ ಕ್ಷೇತ್ರದಲ್ಲಿ ಸೋಲನ್ನು ಕಂಡಿರುವಂತವರು.
ಆ ಅವು ಅಂಥವ್ರು ಆ ಈ ಆಡಳಿತ ಹಾಲಿ ಶಾಸಕರ ಆಡಳಿತ ವ್ಯವಸ್ಥೆಯನ್ನು ಆ, ಹಸ್ತಕ್ಷೇಪ ಮಾಡಿದಾಗ ಆಡಳಿತ ವ್ಯವಸ್ಥೆ ಮೇಲೆ ಯಾವ ರೀತಿಯಾದ ದುಷ್ಪರಿಣಾಮ ಬರುತ್ತೆ?
ಆಡಳಿತ ವ್ಯವಸ್ಥೆಯಲ್ಲಿ ತುಂಬಾ ದುಷ್ಟಮಿದೆ. ಯಾಕಂದ್ರೆ ಜಿಲ್ಲಾಧಿಕಾರಿಯಿಂದ ಹಿಡಿದು ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯವರೆಗೂ ಅವರ ಹಸ್ತಕ್ಷೇಪ ನಡೀತಾ ಇದೆ. ಆದ್ರೆ ನಾವೊಂದು ರಾಜ್ಯದಲ್ಲಿ ವಿರೋಧ ಪಕ್ಷವಾಗಿ ಮತ್ತು ಪ್ರಸ್ತುತ ಈ ಕಾಪು ಕ್ಷೇತ್ರದಲ್ಲಿ ನಾವು ಶಾಸಕರು ಇರುವುದಕ್ಕೋಸ್ಕರ ನಾವು ಇದನ್ನೆಲ್ಲ ಮನಗಂಡು ರಾಜ್ಯಕ್ಕೆ ಮಾಡಬೇಕಾಗ್ತದೆ. ನಾವು ಅದನ್ನು ಅವರನ್ನ ನಿಲ್ಲಿಸುವಂತ ಪ್ರಯತ್ನ ನಾವು ಮಾಡುವುದಲ್ಲ. ನಾವು ಅದಕ್ಕೆ ಏನು ನಮ್ಮ ಕ್ಷೇತ್ರ ನಮ್ಮ ಶಾಸಕರು ಏನೆಲ್ಲ ಅದಕ್ಕೆ ವ್ಯವಸ್ಥೆಯನ್ನು ಮಾಡ್ಕೊಳ್ಬೇಕು ಮತ್ತು ನಮ್ಮ ಶಾಸಕರು ಗಟ್ಟಿಯಾಗಿ ನಿಲ್ಲುವಂಥದ್ದು ಮತ್ತು ಶಾಸಕರಿಗೆ ವಿಶ್ವಾಸ ತುಂಬುವಂತ ಕೆಲಸವನ್ನು ಏನೆಲ್ಲ ಮಾಡಬೇಕು, ಅಧಿಕಾರ ವಲಯದಲ್ಲಿ ಇರ್ಬೋದು ಮತ್ತು ಸಾರ್ವಜನಿಕ ಇರ್ಬೋದು, ಇದನ್ನು ನಿರಂತರವಾಗಿ ಮಾಡಿದ ಪರಿಣಾಮವಾಗಿ ನಮ್ಮ ಕ್ಷೇತ್ರವರು ಇವತ್ತಿಗೂ ಇದರ ಬಗ್ಗೆ ಬಹಳ ಗಟ್ಟಿತನದಿಂದ ಮತ್ತು ಪಕ್ಷದ ಒಂದು ನೆಲೆಯಲ್ಲಿ ಬಹಳ ಸ್ಪಷ್ಟವಾಗಿ ನಿಂತಿದ್ದಾರೆ.
ಓಕೆ, ಪ್ರಮುಖವಾಗಿ ಆಡಳಿತ ಯಾವ ಪಕ್ಷ ಆಡಳಿತದಲ್ಲಿರುತ್ತೋ ಅಧಿಕಾರಿಗಳು ಕೂಡ ಆ ಪಕ್ಷದ ಪರವಾಗಿ ವರ್ತನೆ ಮಾಡುವಂಥದ್ದು ರಾಜ್ಯಾದ್ಯಂತ ಕಂಡಿದ್ದೇವೆ. ಅದೇ ರೀತಿ ಕಾರ್ಯಕರ್ತರು ಕೂಡ ಹಲವಾರು ನಾಯಕರುಗಳು ಹೇಗೆ ಬಚಾವಾಗ್ತಾರೆ ಆದ್ರೆ ಕಾರ್ಯಕರ್ತರು ತೊಂದರೆಯನ್ನು ಅನುಭವಿಸುವಂಥದ್ದು ಹೆಚ್ಚಿನದಾಗಿ. ಆ ಕಾರ್ಯಕರ್ತರಿಗೆ ಕೊನೆಯದಾಗಿ ಒಬ್ಬ ಮಂಡಲದ ಅಧ್ಯಕ್ಷರಾಗಿ ಯಾವ ರೀತಿಯಾದ ಧೈರ್ಯ ತುಂಬ ಕೆಲಸ ಮಾಡ್ತಾರೆ?
ಈಗಾಗಲೇ ಅಂತ ಹಲವಾರು ಘಟನೆಗಳು ನಡೆದಿದ್ದಾವೆ. ಆದರೂ ಅದಕ್ಕೆ ಏನೆಲ್ಲ ನಾವು ಸಹಕಾರ ನೀಡಬೇಕು ಮತ್ತು ಅವರಿಗೆ ವಿಶ್ವಾಸ ತುಂಬುವ ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಇದ್ದೇವೆ. ಇದು ಕಾರ್ಯಕರ್ತರಿಗೂ ಅದರ ಬಗ್ಗೆ ಬಹಳಷ್ಟು ವಿಶ್ವಾಸ ಇದೆ. ಶಾಸಕರ ಬಗ್ಗೆ ಇರ್ಬೋದು, ನಮ್ಮ ಪಕ್ಷ ಸಂಘಟನೆ ಬರಬೇಕು, ಮಾಜಿ ಶಾಸಕರ ಒಂದು ನೇತೃತ್ವದಲ್ಲಿ ಇರ್ಬೋದು, ನಿರಂತರವಾಗಿ ಕಾರ್ಯಕರ್ತರಿಗೆ ವಿಶ್ವಾಸ ತುಂಬುವ ಕೆಲಸವನ್ನು ಮಾಡ್ತಾ ಇದ್ದೇವೆ ಮತ್ತು ಅದರೊಂದಿಗೆ ಕಾರ್ಯಕರ್ತರಿಗೆ ಈಗಾಗಲೇ ಆ ವಿಶ್ವಾಸವನ್ನು ತುಂಬಿದ ತುಂಬಿ ಬಹಳ ಸಂತೋಷವಾಗಿದ್ದಾರೆ ಅಂತ ಹೇಳಲಿಕ್ಕೆ ಸಂತೋಷ ಪಡ್ತೇನೆ.
ಹಾ ಪ್ರಮುಖ ಜಿತೇಂದ್ರ ಶೆಟ್ಟಿ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ನೀವು ಕಾಲೇಜು ಜೀವನದಿಂದಲೂ ಬಿಜೆಪಿ ಪಕ್ಷದಲ್ಲಿ ತೊಡಗಿಸಿಕೊಂಡ ವಿಚಾರ ಆಗಿರ್ಬೋದು, ಎರಡು ಬಾರಿ ಪ್ರಧಾನ ಕಾರ್ಯದರ್ಶಿಯಾಗಿ ನೀವು ಮಾಡಿದ ಪಕ್ಷ ಸಂಘಟನೆ ಆಗಿರ್ಬೋದು, ಹಾಗೆ ಏನು ಎರಡು ಬಾರಿ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಒಂದು ಉದ್ಯಾವರ ಗ್ರಾಮ ಪಂಚಾಯತಿ ನಿಮ್ಮ ಒಂದು ಕೊಡುಗೆ ಆಗಿರ್ಬೋದು, ಹಾಗೆ ಪ್ರಸ್ತುತ ಇಲ್ಲಿನ ಶಾಸಕರಾಗಿರುವಂತಹ ಗುರುಮೆ ಸುರೇಶ್ ಶೆಟ್ಟರು ಯಾವ ರೀತಿಯಾದ ಅಭಿವೃದ್ಧಿ ಕೆಲಸವನ್ನ ಮಾಡ್ತಾ ಇದ್ದಾರೆ, ಹಾಗೆ ಕಾರ್ಯಕರ್ತರು ಯಾವ ರೀತಿಯಾದ ಆಡಳಿತ ಪಕ್ಷದ ಒಂದು ಆ ಒಂದು ಹಸ್ತಕ್ಷೇಪದಿಂದಾಗಿ ಯಾವ ರೀತಿಯಾದ ತೊಂದರೆಯನ್ನು ಅನುಭವಿಸ್ತಾ ಇದ್ದಾರೆ, ಹಾಗೆ ಅದನ್ನು ನೀವು ಯಾವ ರೀತಿಯಾಗಿ ಎದುರಿಸ್ತಾ ಇದ್ದೀರಾ, ಹಾಗೆ ಒಬ್ರು ಮಂಡಲ ಅಧ್ಯಕ್ಷರಾಗಿ ಮುಂದಿನ ದಿನಗಳಲ್ಲಿ ಬರುತ್ತಿರುವಂತಹ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗೆ ತಯಾರಿಯ ವಿಚಾರ ಆಗಿರ್ಬೋದು, ಹಾಗೆ ಮಂಡಲ ಅಧ್ಯಕ್ಷರಾಗಿ ನಿಮ್ಮ ಒಂದು ನಿರಂತರವಾದ ಪಕ್ಷ ಸಂಘಟನೆ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮ್ಗೆ ಹೃತ್ಪೂರ್ವಕ ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, ಇದು ಉದ್ಯಾವರ ಗ್ರಾಮ ಪಂಚಾಯಿತಿಯಲ್ಲಿ ಸತತ ಎರಡು ಬಾರಿ ಸದಸ್ಯರಾಗಿ ಏನು ಕಾಪು ಬಿಜೆಪಿ ಮಂಡಲದಲ್ಲಿ ಎರಡು ಬಾರಿ ಪ್ರಧಾನ ಕಾರ್ಯದರ್ಶಿಯಾಗಿ, ಪ್ರಸ್ತುತ ಕಾಪು ಬಿಜೆಪಿ ಮಂಡಲದ ಅಧ್ಯಕ್ಷರಾಗಿ ಪಕ್ಷ ಸಂಘಟನೆ ಮಾಡ್ತಿರುವಂತಹ ಶ್ರೀಯುತ ಜಿತೇಂದ್ರ ಶೆಟ್ಟಿ ಉದ್ಯಾವರ ಇವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.